ಮಾಗಡಿ ತಾಲೂಕು ಕುದೂರು ಹೋಬಳಿಯ ಮಾದಿಗೊಂಡನಹಳ್ಳಿಯ ಶ್ರೀ ಕ್ಷೇತ್ರದ ಗುಡ್ಡದ ರಂಗನಾಥ ಸ್ವಾಮಿ ದೇವಾಲಯದ ಕ್ಷೇತ್ರದ ಹೆಬ್ಬಾಗಿಲು ಲೋಕಾರ್ಪಣೆ. ಶ್ರೀ ಕ್ಷೇತ್ರ ಗುಡ್ಡದ ರಂಗನಾಥ ಸ್ವಾಮಿ ದೇವಾಲಯದ ಸ್ವಸ್ತಿ ಶ್ರೀ ಭವನ ಮತ್ತು ಕ್ಷೇತ್ರದ ಹೆಬ್ಬಾಗಿಲು, ಮುಡಿಭವನ ಮತ್ತು ಕರಿಯಣ್ಣ ಕೆಂಚಣ್ಣ ಅವರ ಪೂಜಾ ಮಂದಿರಗಳು ಲೋಕಾರ್ಪಣೆಯಾಯಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಗಳು, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ, ಮಾಜಿ ಶಾಸಕರಾದ ಎ ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡ, ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರಾದ ವೆಂಕಟೇಶ್ ರವರು, ಸ್ಥಳೀಯ ಮುಖಂಡರುಗಳು, ಕ್ಷೇತ್ರದ ಟ್ರಸ್ಟ್ನ ಅಧ್ಯಕ್ಷರಾದ ರಾಮಸ್ವಾಮಿ ಹಾಗೂ ಸಾವಿರಾರು ಭಕ್ತರು ಭಾಗವಹಿಸಿದ್ದರು.